ನಮಸ್ಕಾರ ಸ್ನೇಹಿತರೆ, ಕಲಿಕಾ ಪ್ರಕೃತಿಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೊರಳಲ್ಲಿ ರುಂಡಗಳ ಮಾಲೆ, ನಾಲಿಗೆ ಮೇಲೆ ರಕ್ತ ತರ್ಪಣ, ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಸಂಹರಿಸಿದ ರಾಕ್ಷಸನ ತಲೆ. ಇದು ಕಾಳಿಯ ಭಯಾನಕ ರೌದ್ರ ರೂಪ. ಸ್ವತಃ ಸರ್ವಶಕ್ತ ಮಹಾದೇವನ ಮೇಲೆ ಕಾಲಿಟ್ಟಿರುವ ದೇವಿ ಕಾಳಿಯು ಜಗತ್ತಿನ ಸರ್ವೋತ್ತಮ ಶಕ್ತಿಯ ಅಧಿಪತಿ. ದೇವಿ ಕ್ರೋಧಿತಗೊಂಡರೆ ಅವಳನ್ನು ಶಾಂತಗೊಳಿಸಲು ಶಿವನನ್ನು ಬಿಟ್ಟರೆ ಬೇರೆ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ದೇವಿ ಮಹಾಕಾಳಿಯಾಗಿಯೂ ಅತ್ಯಂತ ರೌದ್ರ ರೂಪ ಹೊಂದಿದ್ದರೂ ತನ್ನ ಭಕ್ತರೊಡನೆ ಮಾತ್ರ ಶಾಂತ ಸ್ಥಿತಿಯಲ್ಲಿ ದರ್ಶನ ನೀಡಿ ತಾಯಿಯಾಗಿ ಭಕ್ತರನ್ನು ಹರಿಸುತ್ತಾಳೆ. ಬನ್ನಿ ಹಾಗಾದರೆ ಕಾಳಿ ಮಾತೆಯ ಜನ್ಮ ವೃತ್ತಾಂತವನ್ನ ತಿಳಿಯೋಣ. ಜೊತೆಗೆ ದೇವಿ ಯಾಕೆ ಅಷ್ಟು ಶಕ್ತಿಶಾಲಿ ಅನ್ನೋದನ್ನ ಭಕ್ತಿಯಿಂದ ತಿಳಿಯೋಣ. ಸಮಸ್ತ ದೇವಾನುದೇವತೆಗಳಲ್ಲಿಯೇ ಕಾಳಿಯ ಅವತಾರವು ಅತ್ಯಂತ ಉಗ್ರ ಹಾಗೂ ಭಯಾನಕವಾಗಿದೆ. ಕಾಳಿ ಎನ್ನುವ ಶಬ್ದವು ಕಪ್ಪು ಎನ್ನುವ ಪದದಿಂದ ಮೂಡಿದೆ. ಅಂದರೆ ಕಾಲನ ಮಹಿಮೆಯನ್ನು ದೇವಿ ಕಾಳಿಯು ಸೂಚಿಸುತ್ತಾಳೆ. ಅರ್ಥಾತ್ ಇದು ಸಮಯವನ್ನು ಸೂಚಿಸುವ ಪದವಾಗಿದೆ. ಹಿಂದೂ ಸನಾತನ ಧರ್ಮದಲ್ಲಿ ಕಾಳಿಯನ್ನು ಅಧರ್ಮದ ವಿರುದ್ಧ ಧರ್ಮದ ಜಯವೆಂದು, ಕೆಟ್ಟದ್ದನ್ನು ಸರ್ವನಾಶ ಮಾಡುವ ಸರ್ವೋತ್ತಮ ಶಕ್ತಿ ಎಂದು ಹೇಳಲಾಗುತ್ತದೆ. ಅಂತೆಯೇ ದೇವಿಯು ರುದ್ರ ಭಯಂಕರವಾಗಿ ಸರ್ವಶಕ್ತಿಯ ಅಧಿದೇವತೆಯಾಗಿ ಪೂಜಿಸಲ್ಪಡುತ್ತಾಳೆ. ಕಾಳಿ ಮಾತೆಯಲ್ಲಿ ಸರ್ವಶಕ್ತಿಯೂ ಅಡಗಿದೆ. ಅವಳು ಧನಾತ್ಮಕ ಶಕ್ತಿ, ರಚನಾತ್ಮಕತೆ ಹಾಗೂ ಸಂತಾನ ಸಮೃದ್ಧತೆಯ ಪ್ರತೀಕವಾಗಿದ್ದಾಳೆ. ಮಹಾಕಾಳಿಯು ಜನ್ಮ ಎತ್ತಿದ್ದೇ ಧರೆಯ ಮೇಲಿನ ಧರ್ಮವನ್ನು ಕಾಪಾಡಲು, ಶಿಷ್ಟರನ್ನು ರಕ್ಷಿಸಲು ಹಾಗೂ ದುಷ್ಟರನ್ನು ಸದೆಬಡಿಯಲು ಎನ್ನುವ ಮಾತು ಜನಜನಿತವಾಗಿದೆ. ಹಿಂದೂ ಪರಂಪರೆಯಲ್ಲಿ ಕಾಳಿಯ ಜನನದ ಕುರಿತು ಅನೇಕ ಪುರಾಣ ಪುಣ್ಯ ಕಥೆಗಳಿವೆ. ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ಶ್ರೀ ದೇವಿಯಂತಹ ಎರಡು ಅದ್ಭುತ ಕಥೆಗಳನ್ನು ಹೇಳುತ್ತೇನೆ. ಪೌರಾಣಿಕ ಕಥೆಯ ಅನುಸಾರ ದಾರುಕಾವನದಲ್ಲಿ ದಾರುಕ ಎಂಬ ರಾಕ್ಷಸನಿದ್ದನು. ಆತ ಬ್ರಹ್ಮದೇವನನ್ನು ಕುರಿತು ಘೋರ ತಪಸ್ಸು ಮಾಡಿದನು. ಆತನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಆತನಿಗೆ ವರವೊಂದನ್ನು ನೀಡುತ್ತಾನೆ. ನಿನಗೆ ಸಾವು ಬರುವುದಿದ್ದರೆ ಕೇವಲ ಸ್ತ್ರೀಯ ಕೈಯಿಂದಲೇ, ಅದನ್ನು ಹೊರತುಪಡಿಸಿ ನಿನ್ನನ್ನು ಯಾರು ತಡೆಯಲಾರರು ಅಂತ ವರ ನೀಡುತ್ತಾನೆ. ಇದರಿಂದ ರಾಕ್ಷಸ ದಾರುಕನು ಖುಷಿಯಿಂದ ತುಂಬಿ ಹೋಗುತ್ತಾನೆ. ಅಷ್ಟಕ್ಕೂ ಮಹಿಳೆ ಶಾಂತ ಮೃದು ಸ್ವರೂಪಿ, ಹೀಗಾಗಿ ಅವಳಿಂದ ಮೃತ್ಯು ಸಾಧ್ಯವೇ ಇಲ್ಲ ಎಂದು ದಾರುಕನು ಭಾವಿಸುತ್ತಾನೆ. ಆದರೆ ಹಿಂದೂ ಧರ್ಮದಲ್ಲಿ ಸೌಮ್ಯ ಸ್ವರೂಪಿಯಾದ ದೇವಿಯು ಭೂಮಿಯ ಮೇಲೆ ಅನ್ಯಾಯ ಅಧರ್ಮ ಹೆಚ್ಚಾದಾಗ ತನ್ನ ಉಗ್ರ ಸ್ವರೂಪವನ್ನು ತಾಳಿ ಅಂತ್ಯ ಕಾಣಿಸುತ್ತಾಳೆ ಎನ್ನುವ ಸತ್ಯ ದಾರುಕನಿಗೆ ತಿಳಿದಿರುವುದಿಲ್ಲ. ಅವನು ಹೆಣ್ಣು ಯಾವತ್ತೂ ಸೌಮ್ಯ ಶಾಂತ ಸ್ವರೂಪಿ ಅಂತಾನೆ ತಿಳಿದಿರುತ್ತಾನೆ. ಅಂದ ಹಾಗೆ ದೇವಿ ಕಾಳಿಯನ್ನು ಕ್ರೋಧಾದೇವಿ ಅಂತಲೂ ಕರೆಯುತ್ತಾರೆ. ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುವ ಮಹಾಕಾಳಿಯು ದುಷ್ಟರನ್ನು ಸದೆಬಡೆದು ದುರ್ಗಾದೇವಿಯಾಗಿ ಭಕ್ತಗಣವನ್ನು ಮಹಿಳೆ ಅಬಲೆಯಲ್ಲ ಸಬಲೆ, ಸರ್ವಶಕ್ತಿ ಎಂದು ತತ್ವವನ್ನು ಹೇಳುವ ಈ ಶಕ್ತಿ ಅವತಾರಿಣಿ ಪ್ರಸಂಗ ಬಂದರೆ ಉಗ್ರ ರೂಪ ತಾಳಿ ರಕ್ಕಸರನ್ನು ಸಂಹರಿಸಬಲ್ಲೆ ಎನ್ನುವ ಸಂದೇಶವು ಮಹಾಕಾಳಿಯ ರೂಪದಲ್ಲಿದೆ.
ರಕ್ಷಿಸುತ್ತಾಳೆ.
ಅದರಂತೆ ದಾರುಕನ ಪ್ರಸಂಗದಲ್ಲಿಯೂ ಅದೇ ನಡೆಯಿತು. ಬ್ರಹ್ಮನಿಂದ ವರದಾನ ಪಡೆದ ದಾರುಕನು ಲೋಕಕಂಟಕನಾಗಿ ತನ್ನ ಕಾರ್ಯಚಟುವಟಿಕೆ ಶುರು ಮಾಡಿದ. ಇಡೀ ಭೂಲೋಕದಲ್ಲಿ ದಾರುಕನಿಂದಾಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು.
ಯಜ್ಞ
ಯಾಗಾದಿಗಳನ್ನು ಹಾಳು ಮಾಡಿ ಸಂತರು ಶಿವಭಕ್ತರು ನೆಮ್ಮದಿಯಿಂದ ಬದುಕದಂತಹ ಸ್ಥಿತಿ ನಿರ್ಮಿಸಿದ. ಅತ್ತ ದೇವಗಣ ಕೂಡ ದಾರುಕನಿಂದ ತೊಂದರೆಗೊಳಗಾಯಿತು. ಸ್ವರ್ಗದ ಮೇಲೆ ಆಕ್ರಮಣ ಮಾಡಿದ ದಾರುಕ ಇತರ ರಾಕ್ಷಸರಂತೆಯೇ ಅಮರಾವತಿಯ ಮೇಲೆ ಹಕ್ಕು ಚಲಾಯಿಸಿದ. ಆದರೆ ದೇವಗಣ ಇದನ್ನು ತಡೆಯಲು ದಾರುಕನೊಂದಿಗೆ ಯುದ್ಧ ಮಾಡಿತು. ಆದರೆ ಮಹಾನ್ ಶಕ್ತಿಶಾಲಿಯಾಗಿದ್ದ ದಾರುಕ ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡ. ಇತ್ತ ಸೋತು ದಿಕ್ಕು ಕಾಣದಾದ ದೇವಗಣ ಬ್ರಹ್ಮನಲ್ಲಿ ಮೊರೆ ಇಟ್ಟಿತು. ಆಗ ಬ್ರಹ್ಮದೇವನು ದಾರುಕನ ಮೃತ್ಯು ರಹಸ್ಯವನ್ನು ತಿಳಿಸಿದ. ದಾರುಕನ ಅಂತ್ಯ ಕೇವಲ ಹೆಣ್ಣು ದೇವತೆಯಿಂದ ಮಾತ್ರ ಸಾಧ್ಯ ಎಂದು ಬ್ರಹ್ಮದೇವನು ಹೇಳ್ತಾರೆ. ವಿಷಯ ತಿಳಿದು ಚಿಂತಾಕ್ರಾಂತರು ಆದ ದೇವತೆಗಳು ಕೈಲಾಸಕ್ಕೆ ಧಾವಿಸಿ ಬರ್ತಾರೆ. ದಾರುಕನ ಅಂತ್ಯಕ್ಕಾಗಿ ನೆರವಾಗುವಂತೆ ಸರ್ವಶಕ್ತ ಮಹಾದೇವನಲ್ಲಿ ಮೊರೆ ಇಡುತ್ತಾರೆ. ಆಗ ಶಿವನು ಸಹ ಈ ವಿಚಾರವನ್ನು ಕೇಳಿ ಅಸಹಾಯಕನಾಗಿ ತನ್ನ ಅರ್ಧಾಂಗಿ ಪಾರ್ವತಿ ದೇವಿಯತ್ತ ನೋಡುತ್ತಾರೆ. ದೇವಿಯನ್ನು ಉದ್ದೇಶಿಸಿ, ಹೇ ಕಲ್ಯಾಣಿ, ಇಡೀ ಜಗತ್ತು ರಾಕ್ಷಸ ದಾರುಕನಿಂದ ತಲ್ಲಣಗೊಂಡಿದೆ. ಸಾಧು ಸಂತರು ಭಯಗೊಂಡಿದ್ದಾರೆ. ಈಗ ಈ ಪೃಥ್ವಿಯನ್ನು ನೀನೇ ರಕ್ಷಿಸಬೇಕು ಎಂದು ದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ. ಆಗ ದೇವಿ ಪಾರ್ವತಿಯು ಪ್ರಸನ್ನಳಾಗಿ ತನ್ನ ಪ್ರಜ್ವಲಿತ ಅಂಶವನ್ನು ಮಹಾದೇವನಲ್ಲಿಯೇ ಲೀನಗೊಳಿಸುತ್ತಾಳೆ. ಆಗ ಸರ್ವಶಕ್ತ ಶಿವನ ಕೊರಳಿನಲ್ಲಿ ಭಗವತಿ ಅಂಶ ವಿಲೀನವಾಯಿತು. ನಂತರ ಪರಶಿವನು ತನ್ನ ಉಗ್ರರೂಪಿ ಮೂರನೇ ಕಣ್ಣನ್ನು ತೆರೆದನು. ಅದರಿಂದ ಅತ್ಯಂತ ಭಯಂಕರ ರೂಪದಲ್ಲಿದ್ದ ಶಿವಶಕ್ತಿಯ ಅವತಾರವು ಹೊರಹೊಮ್ಮಿತು. ಹೀಗೆ ಹೊರಬಂದ ಉಗ್ರ ಭಯಂಕರಿಯೇ ಈ ಮಹಾಕಾಳಿ ಉಗ್ರಾವತಾರ.
ಈ ಉಗ್ರಾವತಾರ ಹೊರಬರುತ್ತಿದ್ದಂತೆಯೇ ಶಿವನ ಸಹಾಯ ಕೋರಿ ಬಂದಿದ್ದ ದೇವಗಣವೆಲ್ಲ ಈ ಭಯಂಕರ ರೂಪವನ್ನು ನೋಡಿ ಬೆದರಿ ಛಿದ್ರವಾಯಿತು. ಮಹಾಕಾಳಿಯ ಅವತಾರದ ಮುಂದೆ ಯಾರೂ ನಿಲ್ಲದಂತಹ ಸ್ಥಿತಿ ಇತ್ತು. ಅಷ್ಟು ಕೋಪೋದ್ರಿಕ್ತ ಸ್ಥಿತಿಯಲ್ಲಿದ್ದ ಶ್ರೀದೇವಿಯು ದಾರುಕಾವನಕ್ಕೆ ಬಂದು ದಾರುಕನನ್ನು ಅಂತ್ಯಗೊಳಿಸಿದಳು. ಮಹಿಷಾಸುರ, ಶುಂಭ, ನಿಶುಂಭ, ಕೋಲಾಸುರ ಹೀಗೆ ದೈತ್ಯರನ್ನು ಸಂಹರಿಸಲು ದುರ್ಗಾದೇವಿಯು ವಿವಿಧ ಅವತಾರಗಳನ್ನು ಎತ್ತಿ ರಾಕ್ಷಸರನ್ನ ನಿರ್ನಾಮ ಮಾಡಿದ್ಲು. ಆದರೆ ಈ ರಾಕ್ಷಸರಲ್ಲಿಯೇ ಅತ್ಯಂತ ಶಕ್ತಿಶಾಲಿ ರಾಕ್ಷಸನೊಬ್ಬನಿದ್ದನು.
ಅವನೇ ರಕ್ತ ಬೀಜಾಸುರ.
ಹೆಸರೇ ಹೇಳುವಂತೆ ಈತನ ರಕ್ತ ಎಲ್ಲೆಲ್ಲಿ ಬೀಳುತ್ತದೆಯೋ ಅಲ್ಲೆಲ್ಲ ಆತನ ಸಂತಾನ ಉತ್ಪತ್ತಿಯಾಗುತ್ತದೆ. ಈ ದೈತ್ಯನು ಕೂಡ ಇತರೆ ದೈತ್ಯರಂತೆಯೇ ಘೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ಅನುರೂಪ ಹಾಗೂ ಅಪರೂಪವಾದ ವರವನ್ನು ಪಡೆದಿದ್ದನು. ಎಲ್ಲಿ ತನ್ನ ದೇಹದಿಂದ ರಕ್ತದ ಹನಿ ತರ್ಪಣವಾಗುತ್ತದೆಯೋ ಅಲ್ಲಿ ತನ್ನ ಹೊಸ ಅವತಾರ ಉತ್ಪತ್ತಿಯಾಗುವಂತಹ ಅಪರೂಪದ ವರ ಆತನಿಗಿತ್ತು. ಈ ರಾಕ್ಷಸರೆಲ್ಲ ಹೀಗೆ ಆರಂಭದಲ್ಲಿ ತ್ರಿಮೂರ್ತಿಗಳನ್ನು ಕುರಿತು ಘೋರ ತಪಸ್ಸು ಮಾಡುವುದು, ವರ ಸಿಕ್ಕ ಬಳಿಕ ಲೋಕಕಂಟಕರಾಗಿ ಪೃಥ್ವಿಯನ್ನೇ ಪೀಡಿಸುವುದು. ರಕ್ತ ಬೀಜಾಸುರನ ಪ್ರಸಂಗದಲ್ಲೂ ಅದೇ ನಡೆಯಿತು. ಶಿವನಿಂದ ವರ ಪಡೆದ ರಕ್ತ ಬೀಜಾಸುರ ಮೂರು ಲೋಕಗಳನ್ನೇ ನಡುಗಿಸಲು ಶುರು ಮಾಡಿದ. ಆತ ತನ್ನ ವರದ ಕುರಿತು ವಿಪರೀತ ಎನ್ನುವಷ್ಟು ಅಹಂ ಬೆಳೆಸಿಕೊಂಡಿದ್ದ. ತನಗಿದ್ದ ವರವನ್ನೇ ಅಸ್ತ್ರವಾಗಿಸಿಕೊಂಡು ಕಂಡ ಕಂಡಲ್ಲಿ ದಾಳಿ ನಡೆಸಿ ದೇವಲೋಕದ ಮೇಲೂ ದಾಳಿ ನಡೆಯಿತು. ದೇವತೆಗಳೇನೋ ಒಂದಾಗಿ ಕಾದಾಡಿದ್ರು. ಆದರೆ ದೇವತೆಗಳು ಪ್ರಯೋಗಿಸಿದ ಅಸ್ತ್ರಗಳಿಂದ ಆತನಿಗೆ ಗಾಯಗಳಾಗುತ್ತಿದ್ದವು. ಆದರೆ ಅದೇ ಗಾಯದಿಂದ ಸುರಿದ ರಕ್ತ ನೆಲದ ಮೇಲೆ ಬೀಳುತ್ತಿದ್ದಂತೆ ಮತ್ತೊಬ್ಬ ರಾಕ್ಷಸ ಜನ್ಮ ತಾಳುತ್ತಿದ್ದ. ಹೀಗೆ ರಕ್ತ ಬೀಜಾಸುರ ಸಮಸ್ತ ಭೂಮಂಡಲವನ್ನ ನರಕದ ಕೂಪವಾಗಿ
ಕಂಗೆಟ್ಟ.
ಇಡೀ ದೇವಗಣ ಯಥಾಪ್ರಕಾರ ಪರಶಿವನಲ್ಲಿ ಮೊರೆ ಇಟ್ಟಿತು. ಶಿವನು ದಿಕ್ಕು ಕಾಣದೆ ಮತ್ತೆ ದೇವಿಯತ್ತ ಚಿತ್ತ ನೆಟ್ಟ. ಅದರಂತೆ ಶಿವಶಂಕರಿ ಮಹಾಕಾಳಿಯಾಗಿ ಆವಿರ್ಭವಿಸಿದಳು. ಯುದ್ಧ ಭೂಮಿಯಲ್ಲಿ ನಿಂತು ರಕ್ತ ಬೀಜಾಸುರನ ಜೊತೆ ಹೋರಾಡಲು ಸಿದ್ಧಳಾದಳು. ಉದ್ದವಾದ ನಾಲಿಗೆ, ಕೈಯಲ್ಲಿ ಮಹಾಖಡ್ಗ, ಮತ್ತೊಂದು ಕೈಯಲ್ಲಿ ರಕ್ತ ಪಾತ್ರೆಯನ್ನು ಹಿಡಿದು ನಿಂತಳು. ಘನಘೋರ ಕದನ ಶುರುವಾಯಿತು. ರಕ್ತ ಬೀಜಾಸುರನನ್ನ ತನ್ನ ಮಹಾಯುದ್ಧದಿಂದ ಸಂಹರಿಸಿದ ಕಾಳಿದೇವಿಯು ದೈತ್ಯನ ಒಂದೇ ಒಂದು ಹನಿ ರಕ್ತ ಪೃಥ್ವಿ ಮೇಲೆ ಬೀಳದಂತೆ ನೋಡಿಕೊಂಡಳು. ಬೀಳುವ ರಕ್ತವನ್ನೆಲ್ಲ ತನ್ನ ರಕ್ತ ಪಾತ್ರೆಯಲ್ಲಿ ಹಿಡಿದು ಕುಡಿದಳು. ಹೀಗೆ ರಕ್ತ ಬೀಜಾಸುರನ ಉಪಟಳವನ್ನು ದೇವಿ ಮಹಾಕಾಳಿಯು ಅಂತ್ಯ ಹಾಡಿದಳು. ರಕ್ಕಸ ರಕ್ತ ಬೀಜಾಸುರನ ಅಂತ್ಯವೇನೋ ಆಯಿತು. ಆದರೆ ದೇವಿಯ ಕೋಪ ಮಾತ್ರ ತಣ್ಣಗಾಗಿರಲಿಲ್ಲ. ಶಿವನ ಮೂರನೇ ಕಣ್ಣಿನ ಕಾಲನ ಅಂಶದಿಂದ ಹುಟ್ಟಿದವಳು. ಆದ್ದರಿಂದ ಅಷ್ಟು ಸುಲಭವಾಗಿ ಉಗ್ರ ಸ್ವರೂಪ ಬದಲಾಗುವಂತಿರಲಿಲ್ಲ. ಒಂದು ರೀತಿ ದೇವಿಯು ಅವತಾರದ ಕೋಪದ ಕಿಡಿ ಭೂಲೋಕಕ್ಕೂ ತಾಗುವ ಸಾಧ್ಯತೆ ಇತ್ತು. ಇಡೀ ದೇವಗಣ, ಸಂತ ಮುನಿಗಣ ಕಾಳಿಯ
ಆಕಾರ ವಿಕಾರಗಳ
ಸ್ವರೂಪವನ್ನು ನೋಡಲಾಗದೆ ವಿಹಳಗೊಂಡಿತು. ಮತ್ತೆ ಯಥಾಪ್ರಕಾರ ದೇವಗಣವೆಲ್ಲ ಒಟ್ಟಾಗಿ ಶಂಕರನಲ್ಲಿ ಮೊರೆ ಇಡಲಾಯಿತು. ಕಾಳಿಯ ಅವತಾರ ನೋಡಿ ಸ್ವತಃ ಮಹಾದೇವನು ಕೂಡ ಚಿಂತಿತನಾಗಿದ್ದ. ಕೊನೆಗೆ ದೇವಿಯನ್ನು ಶಾಂತಗೊಳಿಸುವುದು ತನ್ನಿಂದ ಮಾತ್ರ ಸಾಧ್ಯ ಎಂದು ಅರಿತುಕೊಂಡ ಶಿವನು ಶಿವಶಂಕರಿಗೆ ಅಡ್ಡವಾಗಿ ಮಲಗಿಕೊಂಡ. ಉಗ್ರ ಭಯಂಕರಿ ಕಾಳಿದೇವಿಯು ಶಿವ ಸಾನ್ನಿಧ್ಯದ ಮೇಲೆ ಕಾಲಿರಿಸುತ್ತಿದ್ದಂತೆ ಅವಳು ತನ್ನ ಭಯಂಕರ ಸ್ವರೂಪವನ್ನು ವಿಸರ್ಜಿಸಿ ಶಾಂತ ದುರ್ಗೆಯಾಗಿ ಬದಲಾದಳು. ಹೀಗೆ ಶಿವನು ಕಾಳಿಯ ರೂಪ ತಣ್ಣಗೆ ಮಾಡಿದ್ದಲ್ಲದೆ ಭೂಲೋಕವನ್ನು ಮಹಾಕಂಟಕದಿಂದ ಪಾರು ಮಾಡಿದ.
ರಕ್ತ ಬೀಜಾಸುರನ ಅಂತ್ಯದೊಂದಿಗೆ ಮಹಾಕಾಳಿಯು ಅಭಯಂಕರಿಯಾಗಿ ಶಾಂತ ದುರ್ಗೆಯಾಗಿ ಭಕ್ತರನ್ನು ಹರಸಲು ನಿಂತಳು. ಭೂಲೋಕ ಮತ್ತೆ ಸುಖ ಸಮೃದ್ಧಿಯತ್ತ ಹೊರಳಿತು. ಮಹಾಕಾಳಿಯ ಚಿತ್ರವನ್ನು ಮತ್ತು ಶಿಲೆಯ ಮೂರ್ತಿಗಳನ್ನು ನೀವು ನೋಡಿಯೇ ಇರ್ತೀರಿ. ಅದರಲ್ಲಿ ಶಿವಶಕ್ತಿ ತನ್ನ ಒಂದು ಕಾಲನ್ನು ಶಿವನ ವೃಕ್ಷಸ್ಥಳದ ಮೇಲೆ ಇಟ್ಟು ನಿಂತಿರುತ್ತಾಳೆ. ಕಡು ಕಪ್ಪು ನೀಲಿ ಬಣ್ಣದಲ್ಲಿರುವ ಅವಳ ಶರೀರ, ಹಣೆಯ ಮೇಲೆ ಮೂರನೇ ಕಣ್ಣು, ನಾಲಿಗೆ ಹೊರಚಾಚಿರುವ ಉಗ್ರ ಸ್ವರೂಪದ ದೃಶ್ಯ ಎಂಥವರನ್ನು ಕೂಡ ಭಯಭೀತಿಗೊಳಿಸುತ್ತದೆ. ನಿಮಗೆ ಗೊತ್ತಿರಲಿ, ಇಡೀ ದೇವತೆಗಳಲ್ಲಿಯೇ ಮಹಾಕಾಳಿಯ ರೂಪವು ಅತ್ಯಂತ ಭಯಾನಕ ಹಾಗೂ ಕಠಿಣವಾಗಿದೆ. ನಾಲ್ಕು ಕೈಗಳನ್ನು ಹೊಂದಿರುವ ದೇವಿಯ ಒಂದು ಕೈಯಲ್ಲಿ ಖಡ್ಗವಿದ್ದರೆ ಮತ್ತೊಂದು ಕೈಯಲ್ಲಿ ರಕ್ಕಸನ ರುಂಡವಿದೆ. ಇನ್ನೊಂದರಲ್ಲಿ ರಕ್ತ ಪಾತ್ರೆ ಇದ್ದರೆ ಮತ್ತೊಂದು ಹಸ್ತ ಭಕ್ತರನ್ನು ಕಾಪಾಡುವ ಅಭಯ ರೂಪಕವಾಗಿದೆ. ದೇವಿಯ ಪ್ರತಿ ಅಂಶವು ಭಕ್ತರಿಗೆ ಸಂದೇಶಗಳನ್ನು ನೀಡುತ್ತದೆ. ರಾಕ್ಷಸರ ರುಂಡಗಳನ್ನು ಹಾರವಾಗಿ ಹೊಂದಿರುವ ದೇವಿಯು ದೊಡ್ಡದಾದ ಕಿವಿಯೋಲೆ ಧಾರಣೆ ಮಾಡಿರುತ್ತಾಳೆ. ಅದರಂತೆಯೇ ಹುಲಿಯ ಚರ್ಮದ ವಸ್ತ್ರ, ರಕ್ತ ತರ್ಪಣದೊಂದಿಗೆ ನಾಲಿಗೆ ಹೊರಚಾಚಿರುವ ಮುಖ, ರಕ್ತಕ್ಕಿಂತಲೂ ಕೆಂಪು ಕೆಂಪಾಗಿರುವ ಕಣ್ಣು, ಇಡೀ ನಭೋಮಂಡಲವನ್ನು ನಡುಗಿಸುವ ಶಕ್ತಿ ಹೊಂದಿರುತ್ತದೆ. ಅವಳ ಮೂರು ಕಣ್ಣು ಸೂರ್ಯ, ಚಂದ್ರ ಹಾಗೂ ಅಗ್ನಿಯ ಅಂಶವನ್ನು ಪ್ರತಿನಿಧಿಸುತ್ತದೆ. ದೇವಿ ಕಾಳಿಯನ್ನು ದೇಶದಾದ್ಯಂತ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಕಾಳಿಯನ್ನು ಅದೇ ಹೆಸರಿನೊಂದಿಗೆ ಆರಾಧಿಸಿದರೆ, ದಕ್ಷಿಣದಲ್ಲಿ ಚಾಮುಂಡಿ, ಓಂ ಶಕ್ತಿ, ಮಾರಿಕಾಂಬೆ, ಮಹಾಕಾಂಬಿಕೆ, ಮೂಕಾಂಬಿಕೆ, ಕನಕದುರ್ಗಾ ಹೀಗೆ ಮುಂತಾದ ಇತರ ಹೆಸರಿನಲ್ಲೂ ಪೂಜಿಸುತ್ತಾರೆ. ಶ್ರೀ ದೇವಿಯ ಹೆಸರಿನಲ್ಲಿ ಅನೇಕ ಖ್ಯಾತನಾಮ ದೇವಾಲಯಗಳು ದೇಶದ ವಿವಿಧೆಡೆ ಇವೆ. ಕಲ್ಕತ್ತಾದಲ್ಲಿರುವ ಮಹಾಕಾಳಿಯ ಮಂದಿರ, ಉಜ್ಜಯಿನಿಯಲ್ಲಿರುವ ಗಣಕಾಳಿಕಾ ಮಂದಿರ, ದಕ್ಷಿಣೇಶ್ವರ ಕಾಳಿ ಮಂದಿರ, ಗುಜರಾತ್ನಲ್ಲಿರುವ ಪಾವಗಡ ಶಕ್ತಿಪೀಠ ಹಾಗೂ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿರುವ ಸಿರಸಂಗಿ ಕಾಳಿ ದೇವಾಲಯ ಪ್ರಮುಖವಾದದ್ದು. ವಿಶೇಷ ಅಂತಂದ್ರೆ ಸಿರಸಂಗಿ ಕಾಳಿಕಾ ಗುಡಿಯು ಕರ್ನಾಟಕದಲ್ಲಿರುವ ಕಾಳಿ ಹೆಸರಿನ ಹಳೆಯ ದೇವಾಲಯಗಳಲ್ಲಿ ಒಂದು. ಇದು ವಿಶ್ವಕರ್ಮ ಸಮುದಾಯದ ಕುಲದೇವತೆಯೂ ಹೌದು. ಇನ್ನು ಇದೇ ಬೆಳಗಾವಿ ಜಿಲ್ಲೆಯಲ್ಲಿರುವ ಗೋಡಚಿ ವೀರಭದ್ರನ ಗುಡಿಯಲ್ಲೂ ಮಹಾಭದ್ರಕಾಳಿ ದೇಗುಲವಿದೆ. ಇಲ್ಲಿಯೂ ಜಾತ್ರೆ ಉತ್ಸವಗಳು ದೊಡ್ಡ ದೊಡ್ಡ ಸಂಖ್ಯೆಯ ಭಕ್ತರು ಸೇರ್ತಾರೆ. ಇನ್ನು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಅನೇಕ ಕಡೆ ಕಾಳಿಕಾ ಮಂದಿರಗಳು ಸ್ಥಾಪನೆಯಾಗಿವೆ. ಒಟ್ಟಿನಲ್ಲಿ ಮಹಾಕಾಳಿಯ ರೌದ್ರ ರೂಪ ಹೊಂದಿದ್ದರೂ ತನ್ನ ಭಕ್ತರಿಗೆ ಮಾತ್ರ ಅಭಯ ನೀಡುವ ಭಯಂಕರಿಯಾಗಿ ದರ್ಶನ ನೀಡುತ್ತಾಳೆ. ಸರ್ವರಿಗೂ ಕಾಳಿ ಮಾತೆಯ ಸನ್ಮಂಗಳವನ್ನು ಉಂಟು ಮಾಡಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ. ನಮಸ್ಕಾರ. ಜೈ ಕಾಳಿಕಾಂಬ.